ಅದಕ್ಕಾಗಿ ಈ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಸಾಕಷ್ಟು ಸಮಸ್ಯೆ ಇದೆ, ಸಮಾಜದಲ್ಲಿ ಸಾಕಷ್ಟು ಸಮಸ್ಯೆ ಇದೆ, ಶೈಕ್ಷಣಿಕವಾಗಿದೆ ಸಮಸ್ಯೆ. ಇವೆಲ್ಲ ಬಗೆಹರಿಬೇಕಾದ್ರೆ ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾಗಿದೆ. ವಿಶೇಷವಾಗಿ ನಕಲಿ ಜಾತಿ ಪ್ರಮಾಣ ಪತ್ರ ಇದೆ. ಸೊ ಸಂಘಟಿತವಾಗಿ ಹೋರಾಟ ಮಾಡಿದಾಗ ಮಾತ್ರ ಇದಕ್ಕೆ ನಾವು ಯಶಸ್ವಿ ದಾರಿ ಕಾಣಲಿಕ್ಕೆ ಸಾಧ್ಯ ಇದೆ. ಯಾಕೆಂದ್ರೆ ಯಾವುದು ಬೇಗ ಮಾಡಲಿಕ್ಕೆ ಯಾವುದು ಸಾಧ್ಯ ಆಗೋದಿಲ್ಲ. ಯಾಕೆ ಕಾನೂನಿದೆ, ಸರ್ಕಾರ ಇದೆ, ನ್ಯಾಯಾಲಯ ಇದೆ. ಒಂದೊಂದಾಗಿ ಬಗೆಹರಿಸ್ತಾ ಹೋದಾಗ ಮಾತ್ರ ನಮಗೆ ನಿಮ್ಮ ಈಗಾಗಲೇ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಸ್ವಾಮೀಜಿಯವ್ರ ನೇತೃತ್ವದಲ್ಲಿ ಈ ನಕಲಿ ಜಾತಿ ಪ್ರಮಾಣ ಪತ್ರ ನಿಲ್ಲಿಸಬೇಕು. ಮತ್ತು ಉಗ್ರಪ್ಪ ಹೇಳಿದಂಗೆ ಯಾರು ಅರ್ಹರಿದ್ದಾರೆ ಅವ್ರಿಗೆ ಸಿಗಲೇಬೇಕು. ಅವ್ರು ಹೊರಗಿದ್ರು ಕೂಡ ಅವ್ರಿಗೆ ಸಿಗುವಂಥ ಪ್ರಯತ್ನ ಆಗಬೇಕಾಗಿದೆ. ಸೊ ಹೀಗಾಗಿ ಅದರಿಂದ ಭಾಳ ಸಮಸ್ಯೆ ಆಗಿದೆ. ಈ ಸರ್ಕಾರನ ಸುಳ್ಳು ಹೇಳಿದಾಗ ಇದು ಗೊಂದಲ ಆಗ್ತದೆ. ಹೆಂಗೆ ನಿರ್ಮಾಣ ಆಯ್ತಾರೆ, ಗುಲ್ಬರ್ಗಾದಲ್ಲಿ ಬೊಮ್ಮಾಯಿಯವರು ಬಂದಿದ್ರು, ನಮ್ಮದನ್ನು ಅವ್ರಿಗೆ ತೋರಿಸಿದ್ರು ಅವ್ರು, ನಮ್ಮ ಆದೇಶನ ಅವ್ರಿಗೆ ತೋರಿಸಿದ್ರು ಅವ್ರಿಗೆ ಇನ್ನೊಬ್ರಿಗೆ. ಈ ವಾಲ್ಮೀಕಿ ತಳವಾರ ಇದೆ, ನಿಮ್ಮದು ಹಾಕಿದ್ವಿ ಅಂತ ಎಸ್ ಟಿ ಎಲ್ ಹೇಳಿದ್ರು. ಅದು ಮುಂಚೆನೇ ಇತ್ತು, ಅದು ಅವ್ರಿಗೆ ಓಟ್ ಪಡಿಬೇಕಾಗಿತ್ತು. ಈಗ ಪಾಪ ಅವ್ರು ನೌಕರಿ ಹತ್ತಿರ್ತಾರೆ, ಇನ್ನು ಅವ್ರ ಮ್ಯಾಗ ಎನ್ಕ್ವೈರಿ, ಕೊನೆಗೆ ಬಂದು ಡಿಸ್ಮಿಸ್ಸು, ಇವೆಲ್ಲ ಪ್ರಾರಂಭ ಆಗ್ತಾವೆ. ಒಂದು ಓಟ್ ತೊಗೊಳಕ್ಕೆ ನಾವು ಸುಳ್ಳು ಹೇಳಿದಾಗ, ಒಂದು ಸರ್ಕಾರ ಸುಳ್ಳು ಹೇಳಿದಾಗ ಇವೆಲ್ಲ ಸಮಸ್ಯೆ ಉದ್ಭವ ಆಗ್ತವೆ. ಓಟ್ ಮುಖ್ಯ ಅಲ್ಲ, ಅವರಿಗೆ ನಾವು ಕೊಡುವಂಥ ಸೇವೆ ಭಾಳ ಮುಖ್ಯ ಅನ್ನೋದು ಭಾಳ ಸರ್ಕಾರದ ಮುಂದೆ ಒಂದು ಬದ್ಧತೆ ಇರಬೇಕಾಗ್ತದೆ. ಸೊ ಅದನ್ನು ಆದಷ್ಟು ಬೇಗ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಬಹುಶಃ ಆದೇಶ ಆಗಬೇಕಾಗಿದೆ, ಅದು ಆದೇಶ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಂದರೆ ಶಾಸಕರು ಮೊನ್ನೆ ಭಾಳ ನೋವಿನಿಂದ ಸದನದಲ್ಲಿ ಮಾತಾಡ್ತಿದ್ರು, ಅವರು ಕೇಳಿರ್ಬೇಕೆಲ್ಲರೂ, ಬಹುಶಃ ಭಾಳ ಇಡೀ ರಾಜ್ಯನ ಗಮನಿಸಿದೆ ಅದು. ಆದರೆ ಈಗ ನೀವು ಬಿಟ್ಟರೆ ನಿಮ್ಗಿಂತ ಕೆಟ್ಟವ್ರು ಬರ್ತಾರೆ, ಈಗ ಬಿಡಂಗಿಲ್ಲ. ಈಗ ಒಂದ್ಸಲ ಇದ್ರಾಗ ಬಂದರೆ ಬಿಡುವಂಥ ಪ್ರಶ್ನೆ ಅಲ್ಲ, ಅದು ಹೆಂಗಿದೆ ಹಂಗೆ ರಿಪೇರಿ ಮಾಡ್ತಾನೆ ಹೋಗ್ಬೇಕಾಗತ್ತೆ. ಬಿಟ್ಟರೆ ಏನು ಮಾಡ್ಲಿಕ್ಕಾಗಲ್ಲ, ಬೇರೆಯವ್ರು ಬರ್ತಾರೆ. ಸಾಧ್ಯದಷ್ಟು ಸಿಸ್ಟಮ್ ಹಾಗೆ ಇದೆ. ಸರ್ಕಾರ ನೀವು ಮೊದಲನೇ ಬಾರಿ ಬಂದಿರಿ, ಬಹುಶಃ ಗಡಿಸ್ತಾ ಇದೆ. ಒಂದು ಎರಡು ಸಲ ಶಾಸಕರಾದರೆ ಬಹುಶಃ ಅದಕ್ಕೆ ಅಡ್ಜಸ್ಟ್ ಆಗ್ತಾರೆ. ನಾವು ಸುಮಾರು ಎಪ್ಪತ್ತು ಜನ ಹೊಸ ಶಾಸಕರಿದ್ದಾರೆ ನಮ್ಮಲ್ಲಿ, ಎಪ್ಪತ್ತೆರಡು ಜನ ಇದಾರೆ. ಮೀಟಿಂಗ್ ಕೂಡಿರ್ತಾರೆ ಮೇಲಿಂದ ಮೇಲೆ ಭಾಳ ಜನ. ಬಿ ಜೆ ಪಿ ಅವರು ಇರ್ತಾರೆ, ಜೆ ಡಿ ಎಸ್ನವ್ರು ಇರ್ತಾರೆ, ಕಾಂಗ್ರೆಸ್ನವ್ರು ಕೂಡಿ ನಮ್ಮ ಕೆಲಸ ಆಗ್ತಿಲ್ಲ, ಕೆಲಸ ಆಗ್ತಿಲ್ಲ ಅಂತ. ಆದರೆ ಅದು ಒಂದೇ ತಕ್ಷಣ ಆಗೋಲ್ಲ. ನಾವು ಇವತ್ತು ಮಾಡಿದ್ದು ಎರಡು ವರ್ಷ ಮೂರು ವರ್ಷಕ್ಕೆ ಪ್ರಾರಂಭ ಆಗ್ತಾವೆ ಸರ್ಕಾರದಲ್ಲಿ. ಇವತ್ತು ನಾವೇನು ಸ್ಯಾಂಕ್ಷನ್ ಮಾಡಿದ್ರು ಕೂಡ ಇವತ್ತೇ ಆಗೋಲ್ಲ. ಯಾಕಂದ್ರೆ ಸರ್ಕಾರದ ಸಿಸ್ಟಮ್ ತಿಳ್ಕೊಳ್ಳಿಕ್ಕೆ ಸಮಯ ಬೇಕಾಗ್ತದೆ. ಸಮಯ ತಿಳಿದಾಗ ಮಾತ್ರ ನೀವು ಕುದುರೆ ಮ್ಯಾಗ ಕೊಡಲಿಕ್ಕೆ ಸಾಧ್ಯ. ಎಲ್ಲರೂ ಕುದುರೆ ಮ್ಯಾಗ ಕುಣಿಸೋದಿಲ್ಲ ಅದು. ಹ್ಞೂ ಕುದುರೆ ಮ್ಯಾಗ ಕೂಡಬೇಕಾದ್ರೆ ಅದನ್ನು ಹೆಂಗೆ ಹತ್ತಬೇಕು, ಹಿಡಿಬೇಕು, ಹ್ಞೂ ಓಡಿಸ್ಬೇಕು ಅನ್ನೋದು ಕಲ್ತಾಗ ಮಾತ್ರ ಆ ಸಿಸ್ಟಮ್ ಬರುತ್ತೆ. ನಿಮ್ಮಂಥವ್ರು ಇರಬೇಕಲ್ಲಿ, ಆ ಥರ ಅವಶ್ಯಕತೆ ಇಲ್ಲ.